ಇವತ್ತು ಎಲಿಮಿನೇಷನ್ ಆದಂಥ ಸ್ಪರ್ಧಿ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಈಗ ಶಾಕ್ ಆಗಿ ಹೋಗ್ತೀರಾ ಸ್ನೇಹಿತರೆ. ಹೌದು, ಇವತ್ತು ಎಲಿಮಿನೇಟ್ ಆದಂಥ ಸ್ಪರ್ಧಿ ಯಾರು ಅಂತ ಗೊತ್ತಾದರೂ ಕೂಡ ನೀವು ಬೆಚ್ಚಿ ಬಿದ್ದು ಹೋಗ್ತೀರಾ. ಅಷ್ಟು ದೊಡ್ಡ ಸ್ಪರ್ಧೆಯಿಂದ ಎಲಿಮಿನೇಷನ್ ಆಗಿದ್ದಾರೆ. ಇಷ್ಟು ವಾರಗಳ ಆಟ ಆಡಿಕೊಂಡು ಬಂದು ಇಲ್ಲಿಯ ತನಕ ಬಂದು ಹೋಗೋದು ತುಂಬಾ ಕಷ್ಟವಾದದ್ದು. ಹೌದು, ಹಾಗಾದರೆ ಆ ಸ್ಪರ್ಧಿ ಯಾರು ಅಂತ ನೋಡ್ತಾ ಹೋದರೆ ಈ ಬಾರಿ ನಾಮಿನೇಟ್ ಆದಂಥ ವರ್ತೂರ್, ತುಕಾಲಿ, ವಿನಯ್, ಕಾರ್ತಿಕ್, ನಮ್ರತಾ ಹಾಗೆ ಡ್ರೋನ್ ಪ್ರತಾಪ್ ಇಷ್ಟು ಜನ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇನ್ನು ಇಷ್ಟು ಜನರ ವೋಟಿಂಗ್ಗಳಲ್ಲಿ ಅತಿ ಕಡಿಮೆ ವೋಟಿಂಗ್, ಕೇವಲ 7% ವೋಟನ್ನು ಪಡೆಯೋದರ ಮೂಲಕ ಈ ವಾರ ನಾಮಿನೇಟ್ ಆಗಿದ್ದಂಥ ಸ್ಪರ್ಧಿ ಹಾಗೂ ಎಲಿಮಿನೇಷನ್ ಕೂಡ ಆಗಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ನಮ್ರತಾ ಗೌಡ ಅವರು. ನಮ್ರತಾ ಗೌಡ ಅವರು ಟಾಪ್ 5 ಫೈನಲ್ ತನಕ ಇರ್ತೀನಿ ಅಂತಲೂ ಕೂಡ ಹೇಳಿದ್ದರು. ಆದರೆ ಇಂದು ಅವರು ಎಲಿಮಿನೇಟ್ ಕೂಡ ಆಗಿದ್ದಾರೆ. ತುಂಬಾ ಕಡಿಮೆ ವೋಟಿಂಗನ್ನು ಪಡೆದುಕೊಂಡಿರುವಂಥ ನಮ್ರತಾ ಗೌಡ ಅವರು ಫೈನಲ್ಗೆ ಹೋಗೋ ಯಾವುದೇ ಅರ್ಹತೆ ಇಲ್ಲ, ಅವ್ರನ್ನ ಹೊರಗೆ ಹಾಕಿ ಅಂತ ಹೇಳಿ ಅವರಿಗೆ ತುಂಬಾ ಕಡಿಮೆ ವೋಟಿಂಗ್ಗಳನ್ನು ಜನ ಮಾಡಿದ್ದಾರೆ ಅಂತ ಈಗ ಗೊತ್ತಾಗಿದೆ. ಅದರಿಂದ ಇದು ನಮ್ರತಾ ಗೌಡ ಅವರನ್ನು ಎರಡನೇ ಸ್ಪರ್ಧಿಯಾಗಿ ಈ ವಾರದ ಎಲಿಮಿನೇಟ್ ಸ್ಪರ್ಧಿಯಾಗಿ ಮಾಡಿದ್ದಾರೆ ಅಂತಲೇ ಹೇಳಲಾಗ್ತದೆ. ಸುದೀಪ್ ಅವರು ಈ ವಾರ ನಮ್ರತಾ ಗೌಡ ಅವರನ್ನು ಹೊರ ಹಾಕಿದ್ದಾರೆ. ಈ ಮೂಲಕ ಈ ವಾರದ ಎಲಿಮಿನೇಷನ್ಗೆ ಫುಲ್ ಸ್ಟಾಪ್ ಬಿದ್ದಿದೆ ಅಂತಲೇ ಹೇಳ್ಬೋದು.